ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾವಿವತ್ತು ತುಂಬ ಸಿಂಪಲ್ಲಾಗಿ ಪಟ್ ಅಂತ ಫ್ರೆಂಚ್ ಗ್ರೀನ್ ಬೀನ್ಸ್ ಪಲ್ಯ ಮಾಡೋಣ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಈಸಿಯಾಗಿ ಮಾಡ್ಕೋಬೋದು. ನಾವಿಲ್ಲಿ ಒಂದು 1/4 kg French beans ತೊಗೊಂಡಿದ್ದೀವಿ. ಎಳೆ ಬೀನ್ಸ್ ತೊಗೋಬೇಕು, ಚೆನ್ನಾಗಿರುತ್ತೆ. ಬೆಳ್ತಿದ್ದು ತೊಗೊಂಡ್ರೆ ಅದು ಒಳ್ಳೆಯದಾಗೋದಿಲ್ಲ. ನಾವೀಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಚೆನ್ನಾಗಿ ತೊಳೆದ್ಬಿಟ್ಟು ಸ್ವಲ್ಪ ಉದ್ದ ಉದ್ದ ಪೀಸಾಗಿ ಕಟ್ ಮಾಡ್ಕೋಬೇಕಾಗುತ್ತೆ ಈ ರೀತಿ ಪಲ್ಯ ಮಾಡಲಿಕ್ಕೆ. ಈಗ ನಾವು ಇದಕ್ಕೆ ಒಂದು ಅರ್ಧ ಚಮಚ ತುಪ್ಪ ಸೇರಿಸ್ಕೊಳ್ಳೋಣ. ಹಾಗೆ ಒಂದು ಅರ್ಧ Maggi cube, veg Maggi cube ಸೇರಿಸ್ಕೊಳ್ಳೋಣ. ಅರ್ಧ ಸಾಕು, ಅಂದರೆ ಉಪ್ಪು ಜಾಸ್ತಿ ಆಗಿಬಿಡುತ್ತೆ ಇಲ್ಲಾದರೆ. 1/4 kgಗೆ ನೀವು ಅರ್ಧ kg ಮಾಡೋದಾದರೆ ಒಂದು ಫುಲ್ ಹಾಕಿ ಸರಿ ಆಗ್ತದೆ. ಜೊತೆಗೆ ಒಂದು ಚಿಟಿಕೆ ಸೋಡಾ ಪುಡಿ ಸೇರಿಸ್ಕೊಳ್ಳೋಣ, ಸ್ವಲ್ಪನೇ. ಇದು ಹಾಕಿದರೆ ಆ ಗ್ರೀನ್ ಕಲರ್ ತುಂಬ ಚೆನ್ನಾಗಿ ಉಳಿದಿರುತ್ತೆ ಪಲ್ಯಕ್ಕೆ, ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇಷ್ಟೇ, ಈ ಮೂರೇ ಪದಾರ್ಥ ಹಾಕಿಬಿಟ್ಟು ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಸಣ್ಣ ಉರಿಲಿ ಗ್ಯಾಸ್ ಮೇಲೆ ಒಂದು ಲಿಡ್ ಹಾಕಿ ನಾವೀಗ ಬೇಯಲಿಕ್ಕೆ ಇಡೋಣ. ನಿಮಗೆ ಬೇಕಾದರೆ ಬೆಳ್ಳುಳ್ಳಿ ಒಂದು 2 ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಹಾಗೆ ಅಡುಗೆ ಸೋಡಾ ಚಿಟಿಕೆನೇ ಸ್ವಲ್ಪನೇ ಹಾಕ್ಕೋಬೇಕು, ಜಾಸ್ತಿ ಹಾಕಬೇಡಿ. ಈಗ ಲಿಡ್ಡು ತೆಗೆದು ಇನ್ನೊಮ್ಮೆ ನಾವು ಮಗ್ಚ್ಕೊಳ್ಳೋಣ. ಒಮ್ಮೆ ಜಸ್ಟ್ ಲೈಟಾಗಿ ಒಂದು ಸಲ ಹೀಗೆ ಮೇಲೆ ಕೆಳಗೆ ಮಾಡುವ. ಮತ್ತು ಆಗಲೇ ಸ್ವಲ್ಪ ಬೆಂದಿದೆ, ಇನ್ನೊಂದು 2 ನಿಮಿಷ ಬೆಂದರೆ ಸಾಕು, ರೆಡಿ ಆಗುತ್ತೆ. ಈಗ ಪಲ್ಯ ಬೆಂದು ರೆಡಿಯಾಗಿದೆ, ಸರ್ವ್ ಮಾಡ್ಕೊಳ್ಳೋಣ. ಎಲೆ ಬೀನ್ಸ್ ತೊಗೋಬೇಕು ಫ್ರೆಂಡ್ಸ್, ಆಗಲೇ ಅದು ಪಟ್ಟಂತ ಆಗ್ತದೆ, ತುಂಬಾ ಚೆನ್ನಾಗಿರುತ್ತೆ. ರುಚಿಯಾದ ಫ್ರೆಂಚ್ ಗ್ರೀನ್ ಬೀನ್ಸ್ ಪಲ್ಯ ರೆಡಿಯಾಗಿದೆ ಸ್ನೇಹಿತರೆ. ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು. ಇದಕ್ಕೆ ಉಪ್ಪು ಹಾಕುವ ಅವಶ್ಯಕತೆ ಇರಲ್ಲ, ಹಾಗೆ ನೀರು ಕೂಡ ಹಾಕೋದು ಅವಶ್ಯಕತೆ ಇರಲ್ಲ. ಚೆನ್ನಾಗಿರುತ್ತೆ, ಮಕ್ಕಳು ಇಷ್ಟಪಡ್ತಾರೆ. ಖಾರ ಇರಲ್ಲ, ಆದರೆ ಟೇಸ್ಟಿಯಾಗಿರುತ್ತೆ. ನೂಡಲ್ಸ್ ಜೊತೆ ಹಾಗೆ ತಿಳಿಸಾರು ಸಾಂಬಾರು ಜೊತೆ ಸೈಡ್ ಡಿಶ್ ಆಗಿ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೇಲಿ ಮಾಡಿ ಟೇಸ್ಟ್ ಮಾಡಿ, ಚೆನ್ನಾಗಿರುತ್ತೆ ಫ್ರೆಂಡ್ಸ್. Thanks for watching. ಧನ್ಯವಾದಗಳು.